ಇಂದಿನ ಕತೆ ಮದುವೆ ಒಂದು ಒಪ್ಪಂದ. ಒಂದು ಹುಡುಗಿ ಪಟ್ಟಣದ ಒಂದು ಮನೆಗೆ ಬಂದು ತಲುಪಿದಳು. ಮನೆಯ ಬಾಗಿಲಿನ ನೇಮ್ ಪ್ಲೇಟ್ ಮೇಲೆ ಡಾಕ್ಟರ್ ಅನುಪಮ ಕಾಳೆ ಎಂದು ಬರೆಯಲಾಗಿತ್ತು. ಅದನ್ನು ನೋಡಿ ಅವಳು ಅಚ್ಚರಿಗೊಂಡಳು ಮತ್ತು ಬಾಗಿಲನ್ನು ಜೋರಾಗಿ ಬಡಿಯಲು ಶುರು ಮಾಡಿದಳು. ಒಳಗಿನಿಂದ ಜೋರಾಗಿ ಬಡಬಡಿಸುತ್ತಾ ಅನುಪಮ ಬಾಗಿಲನ್ನು ತೆಗೆದರು. ಇಷ್ಟು ಬೆಳ್ಳಂಬೆಳಿಗ್ಗೆ ಯಾರು ಬಂದಿದ್ದಾರೆ ಮತ್ತು ಬಾಗಿಲು ಬೆಲ್ ಮಾಡದೆ ಏಕೆ ಬಾಗಿಲನ್ನು ಬಡಿಯುತ್ತಿದ್ದಾರೆ ಎಂದು ಅಂದುಕೊಂಡರು. ಬಾಗಿಲನ್ನು ತೆರೆದು ನೋಡಿದಾಗ ಸಾಧಾರಣ ಬಟ್ಟೆಯನ್ನು ತೊಟ್ಟ ಹುಡುಗಿ ಎದುರಿಗೆ ನಿಂತಿದ್ದಾಳೆ. ಅವಳ ಕಣ್ಣನ್ನು ನೋಡಿದರೆ ಅವಳು ತುಂಬ ಅತ್ತಿದ್ದಾಳೆ ಎಂದು ತೋರುತ್ತಿತ್ತು. ಆಗ ಅನುಪಮ ಕೇಳಿದರು, ಯಾರಮ್ಮ ನೀನು, ಏನು ಬೇಕಾಗಿತ್ತು? ಅದಕ್ಕೆ ಆ ಹುಡುಗಿಯು ಮೃದುವಾಗಿ ಹೇಳಿದಳು, ನಾನು ಶುಕ್ಲಾ ಅವರನ್ನು ಭೇಟಿಯಾಗಬೇಕು. ಇದಕ್ಕೆ ಅನುಪಮ ಹೇಳಿದರು, ಅವರೀಗ ಇಲ್ಲಿ ಇರುವುದಿಲ್ಲ. 15 ದಿನಗಳ ಮೊದಲೇ ಅವರು ನನಗೆ ಈ ಮನೆಯನ್ನು ಮಾರಾಟ ಮಾಡಿ ಇಲ್ಲಿಂದ ಹೊರಟು ಹೋಗಿದ್ದಾರೆ. ಆಗ ಹುಡುಗಿ ಕೇಳಿದಳು, ಏನು, ಹೊರಟು ಹೋದರೆ? ಎಲ್ಲಿಗೆ ಹೋದರು? ಅವರಂತೂ ಈ ಮನೆಯನ್ನು ಮಾರಾಟ ಮಾಡಿ ತನ್ನ ಮಗ ಮೊಮ್ಮಗನ ಜೊತೆ ಸೊಸೆಯ ಬಳಿ ವಿದೇಶಕ್ಕೆ ಹೋದರು. ಇದನ್ನು ಕೇಳಿ ಆ ಹುಡುಗಿ ಜೋರು ಜೋರಾಗಿ ಅಳತೊಡಗಿದಳು ಮತ್ತು ತಲೆ ಸುತ್ತಿ ಕೆಳಕ್ಕೆ ಬಿದ್ದಳು. ಡಾಕ್ಟರ್ ಅನುಪಮ ಆ ಹುಡುಗಿಗೆ ಆಸರೆಯಾದರು ಮತ್ತು ಅವಳನ್ನು ಒಳಗಡೆ ಕರೆದುಕೊಂಡು ಬಂದು ಸೋಫಾದಲ್ಲಿ ಕೂಡ್ರಿಸಿದಳು. ಆದರೆ ಆ ಹುಡುಗಿಯ ಕಣ್ಣೀರು ನಿಲ್ಲುವ ಲಕ್ಷಣವೇ ಕಾಣಿಸಲಿಲ್ಲ. ಅವಳು ಇನ್ನೂ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅನುಪಮ ಅವಳಿಗೆ ಕುಡಿಯಲು ನೀರನ್ನು ಕೊಟ್ಟರು ಮತ್ತು ಅವಳನ್ನು ಸಮಾಧಾನಪಡಿಸಿದರು. ಮತ್ತೆ ಕೇಳಿದರು, ಏನಾಯಿತು, ಯಾಕಮ್ಮ ಇಷ್ಟು ಅಳುತ್ತಿದ್ದೀಯಾ, ಏನಾಗಿದೆ ಎಂದು ನನ್ನಲ್ಲಿ ಹೇಳು. ಆಗ ಆ ಹುಡುಗಿ ಸೀರೆಯ ಸೆರಗಿನಿಂದ ಮುಖವನ್ನು ಒರೆಸಿಕೊಳ್ಳುತ್ತಾ ಹೇಳಿದಳು, ನನ್ನ ಹೆಸರು ಗಂಗಾ. ನಾನು ಮತ್ತು ನನ್ನ ಅಮ್ಮ ಇಲ್ಲಿ ಶುಕ್ಲಾ ಅವರ ಬಳಿ ಇರುತ್ತಿದ್ದೆವು. ನನ್ನ ಅಮ್ಮ ಕಳೆದ 25 ವರ್ಷಗಳಿಂದ ಶುಕ್ಲಾ ಅವರ ಈ ಮನೆಯಲ್ಲಿ ಅಡುಗೆ ಮಾಡುತ್ತಾ ಅವರ ಮಗ ಆರ್ಯನನ್ನು ನೋಡಿಕೊಳ್ಳುತ್ತಿದ್ದರು. ಏಕೆಂದರೆ ಆರ್ಯನ ಅಪ್ಪ ಅಮ್ಮ ಇಬ್ಬರೂ ನೌಕರಿ ಮಾಡುತ್ತಿದ್ದರು. ನಾವು ಇಲ್ಲಿ ಮೇಲ್ಭಾಗದ ಸರ್ವೆಂಟ್ ರೂಮ್ನಲ್ಲಿ ಇರುತ್ತಿದ್ದೆವು. ಅವರು ತುಂಬ ಒಳ್ಳೆಯವರಾಗಿದ್ದರು. ನಮಗೆ ಇರಲು ಮನೆಯ ಜೊತೆಗೆ ಎರಡು ಹೊತ್ತಿನ ಊಟ ಮತ್ತು ಖರ್ಚಿಗೆ ಹಣವೂ ಕೂಡ ಇವರಿಂದ ಸಿಗುತ್ತಿತ್ತು. ನಾನು ಮತ್ತು ಅವರ ಮಗ ಆರ್ಯ ಇಬ್ಬರೂ ಚಿಕ್ಕ ಮಕ್ಕಳಾಗಿದ್ದೆವು. ಆರ್ಯ ಈ ಪಟ್ಟಣದ ಪ್ರತಿಷ್ಠಿತ ಸ್ಕೂಲ್ನಲ್ಲಿ ಓದುತ್ತಿದ್ದನು. ನಾನು ಒಂದು ಸಣ್ಣ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದೆ. ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ನೋಡು ನೋಡುತ್ತಾ ನಾನು 12ನೇ ತರಗತಿಯ ಪರೀಕ್ಷೆಯನ್ನು ಕೂಡ ಪಾಸ್ ಮಾಡಿದೆ. ಡಿಗ್ರಿ ಮಾಡಲು ಕಾಲೇಜಿಗೆ ಬಂದೆ. ಆದರೆ ಈ ಮಧ್ಯೆ ಯಾವಾಗಲೂ ಅಮ್ಮನ ಆರೋಗ್ಯ ಕೆಡಲು ಶುರುವಾಯಿತು. ಅವರು ದಿನ ಕಳೆದಂತೆ ಅಶಕ್ತರಾಗುತ್ತಾ ಹೋದರು. ಅವರಿಗೆ ಮೊದಲಿನಂತೆ ಕೆಲಸ ಮಾಡಲು ಆಗುತ್ತಿರಲಿಲ್ಲ. ಆದ್ದರಿಂದ ನಾನು ಕೂಡ ಅಮ್ಮನ ಕೆಲಸದಲ್ಲಿ ಕೈ ಜೋಡಿಸಿದೆ ಮತ್ತು ಈಗ ನನ್ನ ವಿದ್ಯಾಭ್ಯಾಸ ಕೂಡ ನಿಂತು ಹೋಯಿತು. ಮತ್ತು ಒಂದು ದಿನ ಅಮ್ಮನ ಆರೋಗ್ಯ ತುಂಬ ಹದಗೆಟ್ಟಿತು. ಅವರ ದೇಹಾಂತ್ಯವಾಯಿತು. ಈಗ ನನಗೆ ದಿಕ್ಕೇ ತೋಚದಂತಾಯಿತು. ಈಗ ನಾನೇನು ಮಾಡಬೇಕು, ಎಲ್ಲಿಗೆ ಹೋಗಬೇಕು ಎಂದು ತಿಳಿಯಲಿಲ್ಲ. ನನಗೆ ಉಳಿದಿರುವ ಸಂಬಂಧಿಕರೆಂದರೆ ಹಳ್ಳಿಯಲ್ಲಿ ಅತ್ತೆ ಮಾವ ಮಾತ್ರ. ಮೊದಲೇ ಅತ್ತೆಗೆ ನಾವಿಬ್ಬರು ಅಮ್ಮ ಮಗಳನ್ನು ಕಂಡರೆ ಇಷ್ಟವಿರಲಿಲ್ಲ. ಶೀಲಾ ಆಂಟಿಯವರಲ್ಲಿ ಕೇಳಿದೆ, ನಾನು ಇಲ್ಲೇ ಇದ್ದು ಈ ಕೆಲಸ ಮಾಡಬಹುದೇ? ಆಗ ಅವರು ಹೇಳಿದರು, ಸರಿ, ಹೇಗಿದ್ದರೂ ಈ ವಯಸ್ಸಿನಲ್ಲಿ ನನಗೆ ಇದೆಲ್ಲ ಕೆಲಸ ಮಾಡಲಾಗುವುದಿಲ್ಲ. ನನಗೆ ಒಬ್ಬರು ಕೇರ್ ಟೇಕರ್ ಅವಶ್ಯಕತೆ ಇದೆ. ಅಂದ ಮೇಲೆ ಬೇರೆ ಯಾರನ್ನಾದರೂ ತೆಗೆದುಕೊಳ್ಳುವುದಕ್ಕಿಂತ ನಿನ್ನನ್ನೇ ಕೆಲಸಕ್ಕೆ ಇಟ್ಟುಕೊಂಡರೆ ಒಳ್ಳೆಯದು. ಶೀಲಾ ಆಂಟಿಯವರು ತುಂಬ ಒಳ್ಳೆಯವರಾಗಿದ್ದರು. ಕೆಲವು ವರ್ಷಗಳ ನಂತರ ಆರ್ಯನ ವಿದ್ಯಾಭ್ಯಾಸ ಕೂಡ ಮುಗಿಯಿತು. ಅವನು ನೌಕರಿ ಮಾಡಲು ವಿದೇಶಕ್ಕೆ ಹೊರಟು ಹೋದನು. ಈಗ ಮನೆಯಲ್ಲಿ ನಾವು ಮೂರೇ ಜನರಿದ್ದೆವು. ನನಗೆ ಈ ಮನೆಯಲ್ಲಿ ಆಶ್ರಯದ ಜೊತೆಗೆ ಊಟ ಮತ್ತು ಹಣ ಕೂಡ ದೊರೆಯುತ್ತಿತ್ತು. ಈಗ ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸುವುದರ ಕಡೆಗೆ ಗಮನವನ್ನು ನೀಡಿದೆ. ಖಾಲಿ ಇರುವ ಸಮಯದಲ್ಲಿ ನಾನು ವಿದ್ಯಾಭ್ಯಾಸ ಮಾಡತೊಡಗಿದೆ. ಹೀಗೆ 2 ವರ್ಷ ಕಳೆಯಿತು. ಇದರ ಮಧ್ಯೆ ಆರ್ಯ ವಿದೇಶದಿಂದ ಕೇವಲ 2 ಬಾರಿ ಮಾತ್ರ ಮನೆಗೆ ಬಂದಿದ್ದನು. ಆದರೆ ಈ ಬಾರಿ ಆರ್ಯ ವಿದೇಶದಿಂದ ಬಂದು ಒಂದು ತಿಂಗಳು ಕಳೆಯಿತು. ಇಲ್ಲಿವರೆಗೂ ಅವನು ವಿದೇಶಕ್ಕೆ ಹೋಗಿರಲಿಲ್ಲ. ಒಂದು ದಿನ ಶೀಲಾ ಆಂಟಿಯವರು ಆಕಸ್ಮಿಕವಾಗಿ ನನ್ನಲ್ಲಿ ಕೇಳಿದರು, ನೀನು ಆರ್ಯನನ್ನು ಮದುವೆಯಾಗುತ್ತೀಯಾ? ಒಮ್ಮೆಲೆ ಕೇಳಿದ ಅವರ ಈ ಪ್ರಶ್ನೆಗೆ ನಾನು ದಂಗಾಗಿ ಹೋದೆ. ಆಗ ನಾನು ಹೇಳಿದೆ, ಆಂಟಿ, ಅದು ಹೇಗೆ ಸಾಧ್ಯ? ನಾನು ಅಷ್ಟೊಂದು ಓದಿಲ್ಲ. ನಾನು ನಿಮ್ಮ ಮನೆಯ ಕೆಲಸದಾಳು. ಇದಕ್ಕೆ ಶೀಲಾ ಆಂಟಿಯವರು ಹೇಳಿದರು, ನನಗೆ ಆರ್ಯನಿಗಾಗಿ ಈ ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುವ ಒಬ್ಬಳು ಬುದ್ಧಿವಂತ ತಿಳುವಳಿಕೆಯುಳ್ಳ ಹುಡುಗಿ ಬೇಕು ಮತ್ತು ಆಕೆ ಆರ್ಯನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಆದ್ದರಿಂದ ನನಗೆ ನಿನಗಿಂತಲೂ ಒಳ್ಳೆಯವರು ಯಾರೂ ಕಾಣಲಿಲ್ಲ. ಏನೂ ಅರ್ಜೆಂಟ್ ಇಲ್ಲ, ಆರಾಮಾಗಿ ಯೋಚನೆ ಮಾಡಿ ಹೇಳು ಎಂದರು. ಈ ನಿರ್ಧಾರ ಕೈಗೊಳ್ಳುವುದು ನನಗೆ ತುಂಬ ಕಷ್ಟವಾಗಿತ್ತು. ಏಕೆಂದರೆ ಅವರ ಈ ಪ್ರಸ್ತಾಪಕ್ಕೆ ನಾನು ಹೈರಾಣಾಗಿ ಹೋಗಿದ್ದೆ. ಆದರೆ ನಾನು ಆಂಟಿಯವರನ್ನು ಮತ್ತು ಆರ್ಯನನ್ನು ಬಾಲ್ಯದಿಂದಲೂ ನೋಡುತ್ತಿದ್ದೆ. ಅದರಿಂದ ನಾನು ಹಾ ಎಂದು ಒಪ್ಪಿಗೆ ನೀಡಿದೆ. ಏಕೆಂದರೆ ಇದು ನನಗೆ ಒಂದು ಕನಸೇ ಆಗಿತ್ತು. ನನ್ನ ಹಾಗೂ ಆರ್ಯನ ಮದುವೆಯ ದಿನ ನಿಶ್ಚಯವಾಯಿತು. ಆಗ ಶೀಲಾ ಆಂಟಿಯವರು ಹೇಳಿದರು, ಮದುವೆಯಲ್ಲಿ ಕೇವಲ ಮನೆಯ ಜನರು ಮಾತ್ರ ಇರುತ್ತಾರೆ. ಮದುವೆಯನ್ನು ಒಂದು ದೇವಸ್ಥಾನದಲ್ಲಿ ಸಾಮಾನ್ಯ ರೀತಿಯಲ್ಲಿ ಮಾಡೋಣ. ಏಕೆಂದರೆ ಯಾರಾದರೂ ತಮ್ಮ ಮನೆಯ ಕೆಲಸದವಳನ್ನು ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆಡಿಕೊಳ್ಳಬಹುದು. ಅದರಿಂದ ಯಾರಾದರೂ ನೊಂದುಕೊಳ್ಳಬಹುದು ಅಂದುಕೊಂಡು ಹೀಗೆ ಮಾಡಿದರು. ನೋಡು ನೋಡುತ್ತಿದ್ದಂತೆ ಮದುವೆ ದಿನವೂ ಕೂಡ ಬಂತು. ನಾನು ಆರ್ಯನ ಪತ್ನಿ ಮತ್ತು ಈ ಮನೆಯ ಸೊಸೆಯಾದೆ. ಇದೆಲ್ಲ ಒಂದು ಕನಸಿನಂತಾಗಿತ್ತು. ನಾನು ತುಂಬ ಖುಷಿಯಿಂದಿದ್ದೆ. ಎಲ್ಲರೂ ನನ್ನನ್ನು ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು. ಆರ್ಯನು ಕೂಡ ನನಗೆ ಯಾವುದೇ ಕೊರತೆಯಾಗದಂತೆ ನೋಡಿಕೊಂಡನು. ಆದರೆ ಒಂದೇ ಒಂದು ವಿಷಯಕ್ಕೆ ನಾನು ಚಿಂತೆಗೊಳಗಾಗಿದ್ದೆ. ಮದುವೆಯಾದ ಮೇಲೆ ಆರ್ಯ ಮತ್ತು ಶೀಲಾ ಆಂಟಿ ಇಬ್ಬರು ಆದಷ್ಟು ಬೇಗ ಮಗು ಮಾಡಿಕೊಳ್ಳಲು ನನಗೆ ಹೇಳುತ್ತಿದ್ದರು. ಮತ್ತು ನಾನು ಮದುವೆಯಾದ 3 ತಿಂಗಳಿಗೆ ಗರ್ಭಿಣಿಯಾದೆ. ಎಲ್ಲರೂ ನನ್ನನ್ನು ತುಂಬ ಕಾಳಜಿಯಿಂದ ನೋಡಿಕೊಳ್ಳತೊಡಗಿದರು. ಈ ಮಧ್ಯದಲ್ಲಿ ಆರ್ಯ 2-3 ಬಾರಿ ವಿದೇಶಕ್ಕೂ ಕೂಡ ಹೋಗಿ ಬಂದರು. ನನಗೆ ಗಂಡು ಮಗುವಾಯಿತು. ನಾನು ತುಂಬ ಖುಷಿಯಾದೆ. ಆದರೆ ಮನೆಯಲ್ಲಿ ಎಲ್ಲರ ವ್ಯವಹಾರ ಬದಲಾಗತೊಡಗಿತ್ತು. ಆರ್ಯ ಈಗ ನೇರ ನೇರ ನನ್ನ ಮುಖವನ್ನು ನೋಡಿ ಮಾತನಾಡುತ್ತಿರಲಿಲ್ಲ. ಪ್ರತಿದಿನ ನನ್ನೊಂದಿಗೆ ಜಗಳವಾಡುತ್ತಿದ್ದನು. ಆರ್ಯನ ಮೂಡ್ ಹಾಳಾಗಿರುವುದನ್ನು ನೋಡಿ ಶೀಲಾ ಆಂಟಿಯವರು ಕೂಡ ನನಗೆ ಬೈಯಲು ಶುರು ಮಾಡಿದರು. ಹೀಗೆ 6 ತಿಂಗಳು ಕಳೆಯಿತು. ಮತ್ತೆ ಒಂದು ದಿನ ಆಕಸ್ಮಿಕವಾಗಿ ಆರ್ಯ ನನಗೆ ಹೇಳಿದನು, ಗಂಗಾ, ನಿನ್ನಿಂದ ನನಗೆ ಡಿವೋರ್ಸ್ ಬೇಕು. ನಾನು ನಿನ್ನೊಂದಿಗೆ ಇರಲು ಸಾಧ್ಯವಿಲ್ಲ.
ಇಲ್ಲೇನು ನಡೆಯುತ್ತಿದೆಂದು ನನಗೊಂದೂ ಅರ್ಥವಾಗಲಿಲ್ಲ. ಶೀಲಾ ಆಂಟಿಯವರು ಕೂಡ ಏನನ್ನೂ ಹೇಳಲಿಲ್ಲ. ಅದೇ ವರ್ಷ ತುಂಬುವುದರೊಳಗೆ ನನ್ನ ಹಾಗೂ ಆರ್ಯನ ನಡುವೆ ವಿಚ್ಛೇದನವಾಯಿತು ಮತ್ತು ನನ್ನ ಮಗುವನ್ನು ನನಗೆ ಕೊಡದೆ ಆರ್ಯನಿಗೆ ನೀಡಲಾಯಿತು. ಏಕೆಂದರೆ ನಾನು ಸ್ವತಃ ನನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಅಸಮರ್ಥಳಾಗಿದ್ದೆ. ಹೇಗಿದ್ದರೂ ಬಡವರ ಗೋಳನ್ನು ಯಾರು ಕೇಳುತ್ತಾರೆ? ನನಗೆ ಮನೆಯಿಂದ ಹೊರ ಹೋಗಲು ಹೇಳಲಾಯಿತು. ಈಗ ನನಗೆ ಮರಳಿ ಹಳ್ಳಿಗೆ ಹೋಗುವುದನ್ನು ಬಿಟ್ಟರೆ ಬೇರೆ ಯಾವ ದಾರಿಯೂ ಇರಲಿಲ್ಲ. ಆದ್ದರಿಂದ ನಾನು ನನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನನ್ನ ಮಗನನ್ನು ಬಿಟ್ಟು ಹಳ್ಳಿಯ ಅತ್ತೆ ಮಾವನ ಮನೆಗೆ ಬಂದೆ. ಹಳ್ಳಿಯಲ್ಲೂ ಕೂಡ ಅತ್ತೆ ನನಗೆ ತುಂಬ ಬೈಯುತ್ತಿದ್ದಳು ಮತ್ತು ಹೇಳಿದಳು, ನಮ್ಮ ಮನೆಯಲ್ಲಿ ಕೆಲವು ದಿನ ಮಾತ್ರ ನಿನಗೆ ಉಳಿಯಲು ಅವಕಾಶ ನೀಡುತ್ತೇನೆ. ಆನಂತರ ನೀನು ಉಳಿಯಲು ಬೇರೆ ಯಾವುದಾದರೂ ಜಾಗ ನೋಡಿಕೊ ಎಂದು ವಾರ್ನಿಂಗ್ ಮಾಡುತ್ತಲೇ ಇದ್ದಳು. ನಾನು ನನ್ನ ಮಗುವಿನ ಯೋಚನೆಯಲ್ಲಿದ್ದೆ. ನನಗೆ ನನ್ನ ಮಗುವನ್ನು ಬಿಟ್ಟು ಒಂದು ಕ್ಷಣವೂ ಇರಲಾಗಲಿಲ್ಲ. ನನಗೆ ನನ್ನ ಮಗನ ನೆನಪು ಪದೇ ಪದೇ ಕಾಡುತ್ತಿತ್ತು. ಅವನು ತನ್ನ ಅಮ್ಮನನ್ನು ಬಿಟ್ಟು ಹೇಗೆ ಇರಲು ಸಾಧ್ಯ? ಇದೇ ಯೋಚನೆಯಲ್ಲಿ ಮುಳುಗಿ ನಾನು ತುಂಬ ಚಿಂತೆಗೊಳಗಾದೆ. ಆದ್ದರಿಂದ ನಾನು ಒಮ್ಮೆ ಆರ್ಯನಲ್ಲಿ ಮಾತನಾಡಬೇಕೆಂದು ಯೋಚಿಸಿದೆ. ನನ್ನನ್ನು ಪತ್ನಿಯ ರೂಪದಲ್ಲಿ ನೋಡುವುದು ಬೇಡ, ಆದರೆ ಒಬ್ಬಳು ಕೆಲಸದ ಆಳಾಗಿಯಾದರೂ ನಿಮ್ಮ ಮನೆಯಲ್ಲಿ ಇಟ್ಟುಕೋ. ಇದರಿಂದಾಗಿ ನಾನು ನನ್ನ ಮಗುವಿನ ಮುಖವನ್ನು ಪ್ರತಿದಿನ ನೋಡುತ್ತಾ ಅವನ ಬಳಿಯೇ ಇರಬಹುದು ಎಂದು ಆರ್ಯನಲ್ಲಿ ರಿಕ್ವೆಸ್ಟ್ ಮಾಡಿಕೊಳ್ಳಬೇಕು ಎಂದು ಅಂದುಕೊಂಡು ನಾನು ಇಲ್ಲಿಗೆ ಬಂದಿದ್ದೆ. ಈ ಹುಡುಗಿಯ ಮಾತನ್ನು ಕೇಳಿ ಡಾಕ್ಟರ್ ಅನುಪಮಾ ಅವರ ಕಣ್ಣುಗಳು ಒದ್ದೆಯಾದವು. ಆನಂತರ ಗಂಗಾ ತನ್ನ ಬ್ಯಾಗ್ನಲ್ಲಿ ಇದ್ದ ಚಿಕ್ಕ ಫೋಟೋವನ್ನು ತೆಗೆದು ಅನುಪಮಾ ಅವರಿಗೆ ತೋರಿಸಿದಳು. ಅದು ಗಂಗಾ, ಆರ್ಯ ಮತ್ತು ಅವರ ಮಗುವಿನ ಫೋಟೋ ಆಗಿತ್ತು. ಗಂಗಾ ಹೇಳಿದಳು, ನನ್ನ ಬಳಿ ಇದೊಂದೇ ಫೋಟೋ ಉಳಿದಿರುವುದು. ಈ ಫೋಟೋದಲ್ಲಿ ನನ್ನ ಮಗುವನ್ನು ನೋಡಿ ನಾನು ಸಮಾಧಾನ ಪಟ್ಟುಕೊಳ್ಳುತ್ತೇನೆ. ಆಗ ಡಾಕ್ಟರ್ ಅನುಪಮಾ ಅವರು ಯೋಚಿಸಿದರು, ಯಾರಾದರೂ ಯಾರೊಂದಿಗಾದರೂ ಹೀಗೆ ಮಾಡಲು ಸಾಧ್ಯವೇ? ಅಷ್ಟರಲ್ಲೇ ಗಂಗಾ ಎದ್ದು ನಿಂತಳು ಮತ್ತು ಹೇಳಿದಳು, ಆಯ್ತು ಆಂಟಿ, ನಾನು ಇನ್ನು ಬರುತ್ತೇನೆ. ಆಗ ಅನುಪಮಾ ಅವರು ಅವಳಲ್ಲಿ ಕೇಳಿದರು, ಎಲ್ಲಿಗೆ ಹೋಗುತ್ತೀಯಾ? ಇದಕ್ಕೆ ಗಂಗಾ ಹೇಳಿದಳು, ನಾನು ಎಲ್ಲಿಗೆ ಹೋಗುತ್ತೇನೋ ನನಗೆ ಗೊತ್ತಿಲ್ಲ. ಆಗ ಅನುಪಮಾ ಅವರು ಸ್ವಲ್ಪ ಹೊತ್ತು ಯೋಚಿಸಿ ಹೇಳಿದರು, ಹೇಗಿದ್ದರೂ ನಾನು ಒಬ್ಬಳು ಡಾಕ್ಟರ್ ಆಗಿದ್ದೇನೆ. ನಾನು ನನ್ನ ಮನೆಯಲ್ಲಿ ಹೆಚ್ಚು ಸಮಯ ಇರಲು ಆಗುತ್ತಿಲ್ಲ. ಮನೆಯನ್ನು ಸರಿಯಾಗಿ ಸ್ವಚ್ಛವಾಗಿಡಲು ಕೂಡ ಆಗುತ್ತಿಲ್ಲ. ಅದಕ್ಕಾಗಿ ನನ್ನ ಮನೆಯನ್ನು ನೋಡಿಕೊಳ್ಳಲು ನನಗೆ ಒಬ್ಬಳು ಕೆಲಸದಾಳಿನ ಅವಶ್ಯಕತೆ ಇದೆ ಮತ್ತು ಅಡುಗೆ ಮಾಡಲು ಕೂಡ ಕೆಲಸದಾಳು ಬೇಕು. ನೀನು ಈ ಕೆಲಸ ಮಾಡುತ್ತೀಯಾ? ಆಗ ತಕ್ಷಣ ಗಂಗಾ ಅನುಪಮಾ ಅವರಿಗೆ ಧನ್ಯವಾದ ಹೇಳುತ್ತಾ ಕೆಲಸ ಮಾಡಲು ಒಪ್ಪಿಕೊಂಡಳು. ಹೀಗೆ ನೋಡು ನೋಡುತ್ತಲೇ ಒಂದು ವರ್ಷ ಕಳೆಯಿತು. ಈಗ ಗಂಗಾ ಕೂಡ ಅನುಪಮಾ ಅವರ ಪರಿವಾರದ ಒಬ್ಬ ಸದಸ್ಯೆಯಾದಳು. ಒಂದು ದಿನ ಅನುಪಮಾ ಅವರು ಅವರ ಆಸ್ಪತ್ರೆಯ ರಿಸೆಪ್ಷನ್ನಲ್ಲಿ ಒಬ್ಬ ವ್ಯಕ್ತಿ ತನ್ನ ಹೆಸರು ಆರ್ಯ ಶುಕ್ಲಾ ಎಂದು ಹೇಳುತ್ತಿರುವುದನ್ನು ಕೇಳಿಸಿಕೊಂಡರು ಮತ್ತು ಆ ವ್ಯಕ್ತಿಯನ್ನು ನೋಡುತ್ತಲೇ ಅನುಪಮಾ ಅವರು ಅವರನ್ನು ಗುರುತಿಸಿದರು ಮತ್ತು ಅಂದುಕೊಂಡರು, ಹೌದಲ್ಲ, ಇವನು ಅದೇ ಶುಕ್ಲಾ ಅವರ ಮಗನಲ್ಲವೇ? ಅವರು ಮನೆಯನ್ನು ಮಾರಾಟ ಮಾಡಿದ್ದರು. ಆಗ ಡಾಕ್ಟರ್ ಅನುಪಮಾ ಅವರು ಆರ್ಯನ ಬಳಿ ಹೋದರು. ಅವನೊಂದಿಗೆ ಮಾತನಾಡುತ್ತಾ ಕೇಳಿದರು, ನೀವಂತೂ ಮನೆ ಮಾರಾಟ ಮಾಡಿ ವಿದೇಶಕ್ಕೆ ಹೋಗಿದ್ದೀರಲ್ಲವೇ? ಅಂದ ಮೇಲೆ ಇಲ್ಲಿ ಹೇಗೆ? ಅದಕ್ಕೆ ಆರ್ಯ ಹೇಳಿದನು, ಈಗ ನಾವು ಮರಳಿ ಬಂದಿದ್ದೇವೆ, ಇದೇ ಸಿಟಿಯಲ್ಲಿದ್ದೇವೆ. ಈಗ ನಾವು ಬೇರೆ ಮನೆಯನ್ನು ಕೂಡ ಖರೀದಿ ಮಾಡಿದ್ದೇವೆ. ಆಗ ಡಾಕ್ಟರ್ ಅನುಪಮಾ ಅವರು ಆರ್ಯ ಮತ್ತು ಅವರ ಕುಟುಂಬವನ್ನು ಮಾರನೇ ದಿನ ಸಂಜೆ ತಮ್ಮ ಮನೆಯ ಔತಣಕೂಟಕ್ಕೆ ಬರಲು ಆಹ್ವಾನಿಸಿದರು. ಆಗ ಆರ್ಯ ಹೇಳಿದನು, ಹೌದು, ನಾನು ಅವಶ್ಯವಾಗಿ ಬರುತ್ತೇನೆ. ಆ ಮನೆಯನ್ನು ನೋಡಿ ತುಂಬಾ ದಿನಗಳಾಗಿವೆ. ಆ ಮನೆಯೊಂದಿಗೆ ನನ್ನ ಹಳೆಯ ನೆನಪುಗಳು ತುಂಬಾ ಇವೆ. ಈಗ ಡಾಕ್ಟರ್ ಅನುಪಮಾ ಮನೆಗೆ ಹೋದರು. ಗಂಗಾಳಲ್ಲಿ ಏನನ್ನೂ ಹೇಳುವುದಿಲ್ಲ. ಅವರು ಗಂಗಾಳಲ್ಲಿ ಇಷ್ಟನ್ನು ಮಾತ್ರ ಹೇಳಿದರು, ನಾಳೆ ಸಂಜೆ ಕೆಲವು ನೆಂಟರಿಷ್ಟರು ಬರುತ್ತಿದ್ದಾರೆ. ಕೆಲವೊಂದು ಸ್ವಾದಿಷ್ಟ ಅಡುಗೆಯನ್ನು ಮಾಡು. ಸಂಜೆ ಆರ್ಯ ಮತ್ತು ಅವನ ಪರಿವಾರ ಮನೆಗೆ ಬಂದರು. ಅನುಪಮಾ ಅವರು ಅವರಿಗೆಲ್ಲ ಕುಳಿತುಕೊಳ್ಳಲು ಹೇಳಿದರು. ಇಷ್ಟರಲ್ಲಿ ಶುಕ್ಲಾ ಅವರು ಮನೆಯನ್ನು ನೋಡಿ ಹೇಳಿದರು, ವಾವ್, ಹಳೆಯ ನೆನಪುಗಳು ಮತ್ತೆ ಮರುಕಳಿಸಿತು. ಈ ಮನೆಯನ್ನು ನೋಡಿ ತುಂಬಾ ದಿನಗಳಾಗಿತ್ತು. ಆಗ ಅನುಪಮಾ ಅವರು ಕೂಗಿ ಹೇಳಿದರು, ಗಂಗಾ, ನೀರು ತೆಗೆದುಕೊಂಡು ಬಾ. ಗಂಗಾ ಎಂಬ ಹೆಸರನ್ನು ಕೇಳಿ ಅವರೆಲ್ಲರೂ ದಂಗಾಗಿ ಹೋದರು. ಒಬ್ಬರಿಗೊಬ್ಬರು ಮುಖ ಮುಖ ನೋಡಿಕೊಂಡರು. ಇಷ್ಟರಲ್ಲಿ ಗಂಗಾ ನೀರನ್ನು ತೆಗೆದುಕೊಂಡು ಬಂದಳು. ಅವಳು ಕೂಡ ಇವರನ್ನು ನೋಡಿ ದಂಗಾಗಿ ಹೋದಳು. ಅವಳು ತನ್ನ ಮಗನ ಕಡೆಗೆ ನೋಡಿದಳು. ಓಡಿ ಬಂದು ತನ್ನ ಮಗನನ್ನು ಅಪ್ಪಿಕೊಂಡಳು ಮತ್ತು ತುಂಬಾ ಅತ್ತಳು. ಅನುಪಮಾ ಗಂಗಾಳನ್ನು ಸಮಾಧಾನಪಡಿಸಿದರು. ಡಾಕ್ಟರ್ ಅನುಪಮಾ ಅವರು ಎಲ್ಲರಿಗೂ ಸಿಟ್ಟಿನಿಂದ ಹೇಳಿದರು, ಈ ಹುಡುಗಿ ಸೀದಾ ಸಾದಾ ತಿಳುವಳಿಕೆಯುಳ್ಳ ಹುಡುಗಿಯಾಗಿದ್ದಳು. ನಿಮ್ಮ ಪರಿವಾರದ ಭಾಗವೂ ಕೂಡ ಆಗಿದ್ದಳು. ಅವಳನ್ನು ಅವಳ ಮಗುವಿನಿಂದ ದೂರ ಮಾಡಲು ನಿಮಗೆ ನಾಚಿಕೆಯಾಗಲಿಲ್ಲವೇ? ಆಗ ಗಂಗಾ ಕೇಳಿದಳು, ನನ್ನ ಜೊತೆ ಈ ರೀತಿ ಏಕೆ ನಡೆದುಕೊಂಡ್ರಿ? ಸ್ವಲ್ಪ ಹೊತ್ತಿನವರೆಗೆ ಎಲ್ಲರೂ ಸುಮ್ಮನಾದರು. ಮತ್ತೆ ಆರ್ಯ ಹೇಳಿದನು, ಗಂಗಾ, ನಾನು ನಿನ್ನನ್ನು ಎಲ್ಲೆಲ್ಲ ಹುಡುಕಾಡಿದೆ. ಆಗ ಗಂಗಾ ಹೇಳಿದಳು, ಆರ್ಯ, ನಾನು ನಿನ್ನಲ್ಲಿ ಇದನ್ನು ಕೇಳಲಿಲ್ಲ. ನೀನು ನನಗೆ ಏಕೆ ಮೋಸ ಮಾಡಿದೆ ಎಂದು ನಾನು ಕೇಳುತ್ತಿದ್ದೇನೆ. ಆಗ ಆರ್ಯ ಹೇಳಿದನು, ನಾನು ಯಾವಾಗ ನೌಕರಿಗಾಗಿ ವಿದೇಶಕ್ಕೆ ಹೋದೆನೋ ಆಗ ನನ್ನ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ವಿದೇಶಿ ಹುಡುಗಿ ಜೆಸ್ಸಿಕಾಳೊಂದಿಗೆ ನನ್ನ ಪರಿಚಯವಾಯಿತು. ನಾನು ಹಾಗೂ ಜೆಸ್ಸಿಕಾ ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸತೊಡಗಿದೆವು. ಆದರೆ ಮನೆಯಲ್ಲಿ ನಾನು ಈ ವಿಷಯವನ್ನು ಹೇಳಿದಾಗ ಅಪ್ಪ ಅಮ್ಮ ಇಬ್ಬರೂ ನನ್ನ ಮದುವೆಗೆ ಒಪ್ಪಲಿಲ್ಲ. ಮತ್ತೆ ನಾನು ಜೆಸ್ಸಿಕಾಳೊಂದಿಗೆ ಮದುವೆಯಾದೆ. ಆದರೆ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಈ ವಿಷಯವನ್ನು ಹೇಳಲಿಲ್ಲ. ಆದರೆ ಕೆಲವು ತಿಂಗಳಾದ ಮೇಲೆ ನನಗೆ ಜೆಸ್ಸಿಕಾ ತಾಯಿಯಾಗಲು ಸಾಧ್ಯವಿಲ್ಲ ಎಂದು ತಿಳಿಯಿತು. ಆಗ ನನಗೆ ತುಂಬ ನಿರಾಶೆಯಾಯಿತು. ಆನಂತರ ನನ್ನ ಹಾಗೂ ಜೆಸ್ಸಿಕಾಳ ನಡುವೆ ಈ ವಿಷಯಕ್ಕಾಗಿ ಜಗಳವಾಗಲು ಶುರುವಾಯಿತು. ನಾವಿಬ್ಬರು ದೂರವಾಗಲು ನಿರ್ಧಾರ ಮಾಡಿದೆವು. ನಾನು ಮರಳಿ ಭಾರತಕ್ಕೆ ಬಂದ ಮೇಲೆ ಈ ಮನೆಯಲ್ಲಿ ಒಬ್ಬನೇ ಒಂಟಿಯಾಗಿ ಇರತೊಡಗಿದೆ. ಏಕೆಂದರೆ ಮನೆಯವರಿಗೆ ಈ ಎಲ್ಲ ವಿಷಯವನ್ನು ಹೇಳಲು ನನಗೆ ಧೈರ್ಯ ಬರಲಿಲ್ಲ. ಮತ್ತೆ ಒಂದು ದಿನ ಅಪ್ಪ ಅಮ್ಮ ಇಬ್ಬರೂ ನನಗೆ ಬುದ್ಧಿ ಹೇಳಿದರು ಮತ್ತು ಗಂಗಾಳೊಂದಿಗೆ ಮದುವೆಯಾಗಲು ಹೇಳಿದರು. ನಾನು ಒಪ್ಪಿಕೊಂಡೆ ಮತ್ತು ಯೋಚಿಸಿದೆ. ಇನ್ನು ಮುಂದೆ ನನಗೆ ವಿದೇಶಕ್ಕೆ ಹೋಗಲು ಸಾಧ್ಯವಾಗಲಾರದು ಮತ್ತು ನಾನು ಇಲ್ಲಿಯೇ ಯಾವುದಾದರೂ ಕೆಲಸವನ್ನು ಹುಡುಕಿಕೊಳ್ಳುತ್ತೇನೆ ಮತ್ತು ಹೊಸ ಜೀವನವನ್ನು ಇಲ್ಲಿ ಶುರು ಮಾಡುತ್ತೇನೆ ಎಂದು ತೀರ್ಮಾನಿಸಿದೆ. ಆದರೆ ಮದುವೆಯಾದ ಕೆಲವು ದಿನಗಳಲ್ಲಿ ಆಕಸ್ಮಿಕವಾಗಿ ಜೆಸ್ಸಿಕಾಳ ಫೋನ್ ಬಂದಿತು. ಮತ್ತು ಜೆಸ್ಸಿಕಾ ನನ್ನಲ್ಲಿ ಕೇಳಿದಳು, ನೀನು ಇಲ್ಲಿನ ನೌಕರಿಯನ್ನು ಏಕೆ ಬಿಟ್ಟೆ ಎಂದು ನನ್ನ ಮನವೊಲಿಸತೊಡಗಿದಳು. ತಾನು ಮಾಡಿದ ತಪ್ಪನ್ನು ಕ್ಷಮಿಸಲು ಕೇಳಿಕೊಂಡಳು. ಆಗ ನನ್ನ ಗಮನ ಜೆಸ್ಸಿಕಾಳ ಕಡೆಗೆ ಮತ್ತೆ ಸೆಳೆಯತೊಡಗಿತು. ಹೀಗಾಗಿ ನಾನು ಚಿಂಟು ಹುಟ್ಟಿದ ಮೇಲೆ ನಾನು ಗಂಗಾಳಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕಾಗಿ ಜಗಳ ಮಾಡತೊಡಗಿದೆ. ಅಪ್ಪ ಅಮ್ಮನನ್ನು ಕೂಡ ನಿನ್ನ ವಿರುದ್ಧವಾಗಿ ನಾನು ಎತ್ತಿಕಟ್ಟಿದೆ. ಏಕೆಂದರೆ ನಾನು ಪುನಃ ಜೆಸ್ಸಿಕಾಳ ಬಳಿ ಹೋಗಬೇಕಾಗಿತ್ತು ಮತ್ತು ನಾನು ನಿನ್ನಿಂದ ವಿಚ್ಛೇದನವನ್ನು ಪಡೆದುಕೊಂಡೆ. ಏಕೆಂದರೆ ಇದು ನನಗೆ ಮೊದಲೇ ಗೊತ್ತಿತ್ತು, ವಿಚ್ಛೇದನವಾದ ನಂತರ ಮಗು ನನ್ನ ಬಳಿಯೇ ಇರುತ್ತದೆ, ನನಗೆ ಮಗುವಿನ ಜೊತೆಗೆ ಜೆಸ್ಸಿಕಾಳು ಕೂಡ ಸಿಗುತ್ತಾಳೆ ಎಂದು.
ಆನಂತರ ನಾನು ನಿನಗೆ ವಿಚ್ಛೇದನ ನೀಡಿ ಚಿಂಟುವನ್ನು ಕರೆದುಕೊಂಡು ಅಪ್ಪ ಅಮ್ಮನ ಜೊತೆ ವಿದೇಶಕ್ಕೆ ಹೊರಟು ಹೋದೆ. ಆಗ ಗಂಗಾ ಹೇಳಿದಳು, ಶೀಲಾ ಆಂಟಿ, ನೀವಂತೂ ನನ್ನನ್ನು ಮಗಳು ಎಂದೇ ಒಪ್ಪಿಕೊಂಡಿದ್ದೀರಿ. ಆದರೂ ನೀವು ಆರ್ಯನ ಮಾತನ್ನು ಏಕೆ ಒಪ್ಪಿಕೊಂಡ್ರಿ? ಆಗ ಶೀಲಾ ಆಂಟಿಯವರು ಹೇಳಿದರು, ಯಾವಾಗ ಆರ್ಯ ವಿದೇಶದಿಂದ ಮನೆಗೆ ಬಂದನೋ ಆತನು ಯಾವುದೋ ಚಿಂತೆಯಲ್ಲಿರುವಂತೆ ನಮಗೆ ಕಂಡನು. ಆಗ ನಾವು ಯಾವುದಾದರೂ ಒಳ್ಳೆಯ ಹುಡುಗಿಯನ್ನು ನೋಡಿ ಇವನ ಜೊತೆ ಮದುವೆ ಮಾಡೋಣ ಎಂದು ಅಂದುಕೊಂಡೆವು. ಇವಳಿಂದಾಗಿ ಅವನು ಆ ಜೆಸ್ಸಿಕಾಳನ್ನು ಮರೆಯಬಹುದು ಎಂದು ಅಂದುಕೊಂಡೆವು. ನಾನು ಇವನಿಗೆ ತುಂಬ ಹುಡುಗಿಯರ ಫೋಟೋಗಳನ್ನು ತೋರಿಸಿದೆ. ಆದರೆ ಇವನು ಎಲ್ಲ ಫೋಟೋಗಳನ್ನು ತಿರಸ್ಕರಿಸಿದನು. ಆದರೆ ಯಾವಾಗಲೂ ಆರ್ಯ ನಿನ್ನೊಂದಿಗೆ ಮಾತನಾಡುತ್ತಿರುವುದನ್ನು ನೋಡುತ್ತಿದ್ದೆವು. ಅವನು ನಿನ್ನೊಂದಿಗೆ ಮಾತನಾಡುವಾಗ ಯಾವಾಗಲೂ ಖುಷಿಯಾಗಿರುತ್ತಿದ್ದನು ಮತ್ತು ಆರ್ಯ ನಿನಗೆ ಬಾಲ್ಯದಿಂದಲೂ ಚೆನ್ನಾಗಿ ಗೊತ್ತು. ನಾವು ಕೂಡ ನಿನ್ನನ್ನು ಚೆನ್ನಾಗಿ ಅರಿತುಕೊಂಡಿದ್ದೆವು. ಆದ್ದರಿಂದ ನಾನು ನಿನ್ನ ಮದುವೆಯನ್ನು ಆರ್ಯನೊಂದಿಗೆ ಮಾಡಿಸಿದೆ. ಆದರೆ ಆರ್ಯ ಮತ್ತೊಂದು ಮದುವೆಯಾಗಿದ್ದಾನೆಂದು ನನಗೆ ಗೊತ್ತಿರಲಿಲ್ಲ. ಚಿಂಟು ಹುಟ್ಟುವ ಕೆಲವು ದಿನಗಳ ಹಿಂದಷ್ಟೇ ಆರ್ಯ ಮತ್ತೆ ತುಂಬ ಚಿಂತೆಯಲ್ಲಿ ಮುಳುಗಿದ್ದನು. ಒಂದು ದಿನ ಅವನು ಫೋನ್ನಲ್ಲಿ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡೆ. ಆತ ಫೋನ್ನಲ್ಲಿ ಹೇಳುತ್ತಿದ್ದನು, ಕೆಲವು ದಿನಗಳಲ್ಲಿ ನಾನು ವಿದೇಶಕ್ಕೆ ಮರಳಿ ಬರುತ್ತೇನೆ ಎಂದು ಹೇಳುತ್ತಿರುವಾಗ ನನಗೆ ಅವನ ಮೇಲೆ ಸಂಶಯ ಬಂದಿತು. ನಾನು ಮತ್ತು ನಿನ್ನ ಅಂಕಲ್ ಹಲವು ಬಾರಿ ಕೇಳಿ ತುಂಬ ಒತ್ತಾಯಪಡಿಸಿದಾಗ ಆತ ನಮಗೆ ಎಲ್ಲ ವಿಷಯವನ್ನು ಹೇಳಿದನು. ಆರ್ಯನು ಜೆಸ್ಸಿಕಾಳೊಂದಿಗೆ ಈ ಮೊದಲೇ ಮದುವೆ ಮಾಡಿಕೊಂಡಿದ್ದನು. ಈಗ ಅವನು ಮರಳಿ ಚಿಂಟುವನ್ನು ಕರೆದುಕೊಂಡು ಜೆಸ್ಸಿಕಾಳ ಬಳಿ ಹೋಗಲು ಇಷ್ಟಪಟ್ಟಿದ್ದಾನೆ. ಜೆಸ್ಸಿಕಾಳಿಗೂ ಕೂಡ ಇದೆಲ್ಲ ವಿಷಯ ಗೊತ್ತಾಗಿತ್ತು. ನಾವು ಆರ್ಯನಿಗೆ ತುಂಬ ತಿಳಿ ಹೇಳಲು ಪ್ರಯತ್ನಿಸಿದೆವು. ಆದರೆ ಅವನು ಒಪ್ಪಿಕೊಳ್ಳಲಿಲ್ಲ. ಅವನು ನಮ್ಮಲ್ಲಿ ಹೇಳಿದನು, ವಿಚ್ಛೇದನದ ನಂತರ ಚಿಂಟುವನ್ನು ಕರೆದುಕೊಂಡು ತಾನು ವಿದೇಶಕ್ಕೆ ಹೋಗುತ್ತೇನೆ ಮತ್ತು ಎಂದಿಗೂ ಮರಳಿ ಬರುವುದಿಲ್ಲ ಎಂದು ಹೇಳಿದನು. ನಮ್ಮನ್ನು ಕೂಡ ತನ್ನ ಜೊತೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳತೊಡಗಿದನು. ಆಗ ನಾವು ಕೂಡ ಯೋಚಿಸಿದೆವು, ನಾವು ನಮ್ಮ ಮಗ ಮತ್ತು ಮೊಮ್ಮಗನನ್ನು ಬಿಟ್ಟು ಹೇಗೆ ಇರಲು ಸಾಧ್ಯ? ನಮಗೆ ಹೋಗಲು ಇಷ್ಟವಿರದಿದ್ದರೂ ನಾವು ಅವನೊಂದಿಗೆ ಈಗ ಕೈ ಜೋಡಿಸಲೇಬೇಕಾಯಿತು. ಅವನೊಂದಿಗೆ ನಾವು ವಿದೇಶಕ್ಕೆ ಹೊರಟೆವು. ಹೀಗೆ ಹೇಳುತ್ತಾ ಅವರು ಗಂಗಾಳಲ್ಲಿ ಕ್ಷಮೆ ಕೇಳತೊಡಗಿದರು. ಅಷ್ಟರಲ್ಲಿ ಡಾಕ್ಟರ್ ಅನುಪಮ ಅವರಿಗೆ ಒಂದು ಸಂಶಯ ಮೂಡಿತು. ತಕ್ಷಣ ಅವರು ಕೇಳಿದರು, ನೀವೆಲ್ಲ ವಿದೇಶದಿಂದ ಏಕೆ ಮರಳಿ ಬಂದಿರಿ? ಜೆಸ್ಸಿಕಾ ಎಲ್ಲಿದ್ದಾಳೆ? ಮತ್ತು ಆರ್ಯ ಗಂಗಾಳನ್ನು ಏಕೆ ಹುಡುಕುತ್ತಿದ್ದನು? ಆಗ ಆರ್ಯ ಹೇಳಿದನು, ನಾವು ಅಲ್ಲಿಗೆ ಹೋದಾಗ ಜೆಸ್ಸಿಕಾಳ ಮನೆಯಲ್ಲಿಯೇ ಇರತೊಡಗಿದೆವು. ಕೆಲವು ದಿನಗಳವರೆಗೆ ಎಲ್ಲವೂ ಚೆನ್ನಾಗಿ ನಡೆಯಿತು. ಆನಂತರ ಅಪ್ಪ ಅಮ್ಮ ಹಾಗೂ ಚಿಂಟುವಿನ ವಿಷಯವಾಗಿ ಅವಳ ವ್ಯವಹಾರ ಬದಲಾಗಿತ್ತು ಮತ್ತು ಜೆಸ್ಸಿಕಾ ಹೇಳಿದಳು, ನಾನು ಇವರೊಂದಿಗೆ ಇರಲು ಇಷ್ಟಪಡುವುದಿಲ್ಲ. ಇವರ ಸೇವೆಯನ್ನು ಕೂಡ ನನ್ನಿಂದ ಮಾಡಲು ಸಾಧ್ಯವಿಲ್ಲ. ಮತ್ತು ಜೆಸ್ಸಿಕಾ ಯಾವಾಗಲೂ ಮನೆಯಲ್ಲಿ ಗೆಳೆಯರೊಂದಿಗೆ ಪಾರ್ಟಿ ಮಾಡಲು ಶುರು ಮಾಡಿದಳು. ಅವಳು ನಮ್ಮೆಲ್ಲರ ಬಗ್ಗೆ ಕ್ಯಾರೆ ಅನ್ನಲಿಲ್ಲ. ಈಗ ಚಿಂಟುವಿನ ಮೇಲೂ ಕೂಡ ಇವಳ ವರ್ತನೆ ತುಂಬ ಪ್ರಭಾವ ಬೀರತೊಡಗಿತ್ತು. ಅಪ್ಪ ಅಮ್ಮ ಕೂಡ ಇಂಥ ವಾತಾವರಣದಲ್ಲಿ ಇರಲು ಸಾಧ್ಯವಾಗಲಿಲ್ಲ. ನಾನು ಇದರ ಬಗ್ಗೆ ಜೆಸ್ಸಿಕಾಳಲ್ಲಿ ಮಾತನಾಡಿದಾಗ ಮಾತು ತಾರಕಕ್ಕೇರಿತು ಮತ್ತು ಅವಳು ಹೇಳಿದಳು, ನಿನಗೆ ಇಷ್ಟೊಂದು ತೊಂದರೆಯಾಗುತ್ತಿದೆ ಎಂದರೆ ನೀನು ಇವರನ್ನು ಕರೆದುಕೊಂಡು ಈ ಮನೆಯಿಂದ ಹೊರಟು ಹೋಗು. ಆಗ ನಾವು ಒಂದು ನಿರ್ಧಾರಕ್ಕೆ ಬಂದು ಇಲ್ಲಿಗೆ ಬಂದೆವು. ಏಕೆಂದರೆ ಇಲ್ಲಿ ಅವಶ್ಯಕ ಸಾಮಗ್ರಿಗಳು ತುಂಬ ದುಬಾರಿಯಾಗಿದ್ದವು. ನೌಕರಿ ಮಾಡುವುದನ್ನು ಬಿಟ್ಟರೆ ಅಲ್ಲಿದ್ದು ಬೇರೆ ಏನೂ ಉಪಯೋಗವಿರಲಿಲ್ಲ. ಗಂಗಾ, ನಾನು ಇಲ್ಲಿಗೆ ಬಂದು ನಿನ್ನನ್ನು ತುಂಬ ಹುಡುಕಾಡಿದೆ. ಎಲ್ಲಿಯವರೆಗೆ ಎಂದರೆ ನಾನು ನಿನ್ನ ಹಳ್ಳಿಗೂ ಕೂಡ ಹೋಗಿದ್ದೆ. ಅಲ್ಲಿ ನಿನ್ನ ಅತ್ತೆ ಮಾವನ ಮನೆಗೆ ಕೂಡ ಹೋಗಿ ಕೇಳಿಕೊಂಡು ಬಂದೆ. ಆದರೆ ಯಾರಿಗೂ ನೀನು ಎಲ್ಲಿದ್ದೆ ಎಂದು ನಿನ್ನ ಬಗ್ಗೆ ಯಾವುದೇ ಸುಳಿವಿರಲಿಲ್ಲ.
ಗಂಗಾ, ನಮ್ಮೆಲ್ಲರನ್ನು ಕ್ಷಮಿಸಿಬಿಡು ಮತ್ತು ನಮ್ಮ ಮನೆಗೆ ಬಾ. ಆಗ ಗಂಗಾ ಹೇಳಿದಳು, ಮನೆ? ಯಾವ ಮನೆ? ಯಾವ ಮನೆಯವರು ನನಗೆ ಮೋಸ ಮಾಡಿ ನನ್ನ ಮಗುವಿನಿಂದ ದೂರ ಮಾಡಿದ್ದಾರೋ ಅದೇ ಮನೆಗೆ ನಾನು ಪುನಃ ಮರಳಿ ಬರಲೇ ಎಂದು ಹೇಳುತ್ತಾ ಸುಮ್ಮನಾದಳು. ಆಗ ಡಾಕ್ಟರ್ ಅನುಪಮ ಅವರು ಹೇಳಿದರು, ಗಂಗಾ, ನಾನು ನಿನ್ನ ಮಗುವಿಗಾಗಿ ನೀನು ಚಡಪಡಿಸುತ್ತಿರುವುದನ್ನು ನೋಡಿದ್ದೇನೆ. ನಿನ್ನ ಮಗು ಚಿಂಟುವಿಗೆ ಅಪ್ಪ ಅಮ್ಮ ಇಬ್ಬರ ಅವಶ್ಯಕತೆ ಇದೆ. ಅವರ ಜೊತೆ ಹೋಗು. ಸ್ವಲ್ಪ ಹೊತ್ತು ಯೋಚಿಸಿದ ನಂತರ ಗಂಗಾ ಹೇಳಿದಳು, ನಾನು ಆ ಮನೆಗೆ ಒಬ್ಬಳು ಪತ್ನಿಯಾಗಿ ಅಥವಾ ಸೊಸೆಯ ರೂಪದಲ್ಲಿ ಹೋಗುವುದಿಲ್ಲ. ನಾನು ಕೇವಲ ನನ್ನ ಮಗನಿಗಾಗಿ ಹೋಗುತ್ತೇನೆ ಮತ್ತು ಒಬ್ಬಳು ಅಮ್ಮನ ಜವಾಬ್ದಾರಿಯನ್ನು ನಿಭಾಯಿಸಲು ಹೋಗುತ್ತೇನೆ. ನನ್ನ ಈ ಷರತ್ತು ನಿಮಗೆ ಒಪ್ಪಿಗೆ ಇದ್ದರೆ ನಾನು ನಿಮ್ಮೊಂದಿಗೆ ಬರಲು ತಯಾರಿದ್ದೇನೆ. ಆಗ ಶುಕ್ಲಾ ಅವರು ಹೇಳಿದರು, ಮಗಳೇ, ನಾವು ತುಂಬ ದೊಡ್ಡ ತಪ್ಪನ್ನು ಮಾಡಿದ್ದೇವೆ. ನಮ್ಮನ್ನು ಕ್ಷಮಿಸಿಬಿಡು. ನೀನು ಹೇಗೆ ಇಷ್ಟಪಡುತ್ತೀಯೋ ಹಾಗೆ ನಾವು ನಡೆದುಕೊಳ್ಳುತ್ತೇವೆ. ನೀನು ನಮ್ಮ ಜೊತೆ ಬಾ ಅಷ್ಟೇ. ಈಗ ಡಾಕ್ಟರ್ ಅನುಪಮ ಅವರ ಕಣ್ಣಲ್ಲೂ ಕೂಡ ನೀರು ಇಳಿಯಿತು ಮತ್ತು ಅನುಪಮ ಹೇಳಿದರು, ಗಂಗಾ, ಹೋಗು, ನಿನ್ನ ಮಗನ ಜೊತೆ ಹೋಗು. ಈ ಮನೆಯೂ ಕೂಡ ನಿನ್ನದೇ. ಯಾವಾಗ ನಿನಗೆ ಇಷ್ಟವೋ ಆಗ ನಮ್ಮ ಮನೆಗೆ ಬಂದು ಬಿಡು. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಹೇಗೆ ಎನಿಸಿತು ಕಮೆಂಟ್ ಮಾಡಿ ತಿಳಿಸಿ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಕೊಡುವ ಒಂದು ಲೈಕ್ ನಮಗೆ ಮುಂದೆ ಇನ್ನೂ ಉತ್ತಮ ಕತೆಗಳನ್ನು ಮಾಡಲು ಪ್ರೋತ್ಸಾಹ ನೀಡಿದಂತೆ ಆಗುತ್ತದೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ.